Hello, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂದರೆ, ಅಪ್ಪ, ಅಮ್ಮ, ನಾನು ಹೊರಗಡೆ ಹೋಗ್ತಾ ಇದ್ವಿ. ಸೊ ಅಂದರೆ ಯಾವತ್ತೂ ಅವ್ರ ಜೊತೆ ವೀಡಿಯೋ ಮಾಡಿರಲಿಲ್ಲ. ಇವತ್ತು ಹಂಗೆ ಒಂಚೂರು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಗೊತ್ತಿಲ್ಲ ಅವರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ, ಯಾಕಂದರೆ ವ್ಲಾಗಲ್ಲಿ ಯಾವತ್ತೂ ಅವ್ರು ಡೈರೆಕ್ಟಾಗಿ ಮಾತಾಡಿರಲಿಲ್ಲ. ನಮ್ಮ ಮಮ್ಮಿ ಆ್ಯಕ್ಚುಲಿ ಅವತ್ತು ಮಾತಾಡಿದ್ದೇನೆಂದರೆ, ಅಣ್ಣ ಜೊತೆ ಒಂದು ಗೇಮ್ ಆಡಿದಾಗ ಲಾಸ್ಟ್ ಟೈಮ್ ಮಾತಾಡಿದರು. ಅದು ಅವ್ರು ಏನು ಅಂದ್ಕೊಂಡಿದ್ದಾರೆ, ನಾನು ಅದು ಅಪ್ಲೋಡ್ ಮಾಡಿಲ್ಲ, ಸೊ ಹಂಗಾಗಿ ಮಾತಾಡಿದ್ದಾರೆ. ಅಪ್ಲೋಡ್ ಮಾಡಾದ್ಮೇಲೆ ಬೈತಾಯಿದ್ರು, ಯಾಕೆ ಹಾಕಿದ್ಯಾ, ನಾನು ಏನೇನೋ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ. ಸೊ ಬನ್ನಿ ಇವತ್ತು ಮಾಡೋಣ. I think ಇವತ್ತು ನಮ್ಮಮ್ಮ ಮಾತಾಡಲ್ಲ ಅಂತ. ನಮ್ಮಪ್ಪ ಮಾತಾಡ್ಬೋದು ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅವರೇ ಮೇಯ್ನ್ ಯಾವತ್ತು ವ್ಲಾಗಲ್ಲಿ ಅಂದರೆ ಮಾತಾಡಿಕೊಂಡು ಕಾಣಿಸ್ಕೊಂಡಿಲ್ಲ. ಸೊ ಇವತ್ತು ನೋಡೋಣ. ನಮ್ಮ ಅಕ್ಕ ಇಲ್ಲ, ಕೆಲ್ಸಕ್ಕೆ ಹೋಗಿದ್ದಾಳೆ. ನಾನು, ಅಪ್ಪ, ಅಮ್ಮ ಮಾತ್ರ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಅಂದರೆ ತುಂಬ ದೂರ ಎಲ್ಲ ಏನೋ ಅಲ್ಲ, ಜಸ್ಟ್ ಇಲ್ಲೇ ಎಲ್ಲ ಹೊರಗಡೆ ಹೋಗ್ತಾ ಇದ್ವಿ. ಎಲ್ಲಿ ಅಂತ ಹೇಳ್ತೀವಿ, ಬನ್ನಿ ಹೋಗೋಣ.
ಹೋಗವಾ ಹೋಗವಾ ಅದು.
ನನ್ನ ಚಾನಲ್ಗೆ ಏನಾದರೂ ಹೇಳಪ್ಪ.
ಆ?
ನನ್ನ ಚಾನಲ್ಗೆ ಏನಾದರೂ ಹೇಳು.
ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ.
ಏನದು?
Wait a minute.
ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ.
ಏನದು?
ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್. ಅದು ಬೇಗ ಹೇಳಕ್ ಬರಲ್ಲ. ನಮ್ಮ ಹುಡುಗಿಗೆ ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ?
ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಫಾಲೋ ಮಾಡಿ. ನಾವು ಬೈಕಲ್ಲಿ ಹೋಗ್ತಾ ಇದೀವಿ.
ಎಲ್ಲಿಗೆ?
ಸೈಟ್ ನೋಡೋದು, ಸೈಟ್ ತಗ ಹೋಗ್ತಾ ಇದೀವಿ.
ಇವಾಗ ನಾವು ನಮ್ಮ ಸೈಟ್ ಹತ್ರ ಹೋಗ್ತಾ ಇದೀವಿ. ವಾಯ್ಸ್ ಕವರ್ ಆಗುತ್ತೆ. ನಮ್ಮ ಸೈಟ್ ಹತ್ರ ಹೋಗ್ತಾ ಇದೀವಿ.
ಕಷ್ಟಪಟ್ಟು ಮೂಟೆ ಹೊತ್ತು ಅರ್ಧ ಸೈಟ್ ತಗೊಂಡ್ ಬಂದಿದ್ವಿ. ಅದಕ್ಕೆ ಹೋಯ್ತಾ ಇದ್ದೀವಿ.
ಅಲ್ಲಿ ಹೋಗಿ ತೋರಿಸ್ತೀವಿ.
ಇದು ನಮ್ಮ ರೋಡು. ಇಷ್ಟೊಂದು ಚೆನ್ನಾಗಿ ಗುಂಡಿ ಗುಂಡಿ ಬಿದ್ದವೆ. ಅದ್ರೊಳಗೆ ಇಳಿಸ್ಕೊಂಡು ಹತ್ತಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಿಂದಗಡೆ ಕುಂತಿರೋದು ಪೆದ್ದು. ಅದು ಪೆದ್ದು. ಅದು ಅವ್ಳಿಗೆ ಸಿಟ್ಟು ಬೇರೆ, ಸಿಟ್ಟು ಬೇರೆ ಆಗ್ತದೆ. ಇಡೀ ಅವಳಿಗೆ ತೋರ್ಸ ಪೆದ್ದು ಪೆದ್ದು ಅಂತ.
ಅಪ್ಪ, ನಮ್ಮಮ್ಮ ತಿರ್ಗೆ ನೋಡೋದು.
ನಮ್ಮ ಪೆದ್ದಸ್ ತಿರ್ಗಲ್ಲ.
ಅದು ಹಂಗೆ ಕೇಳಿಸುತ್ತೆ. ಇವಾಗ ನಾವು ನಮ್ಮ ಸೈಟ್ ಹತ್ರ ಬಂದ್ವಿ. ನೀನು ಸುಮ್ಮನೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಹೇಳ್ತಾ ಇದ್ದೀನಿ, ಅದಕ್ಕೆ ನೀನು ಮಾತಾಡು ಅಂದೆ.
ನಿಮ್ಮ ಸೈಟಲ್ಲಿ ಯಾರೋ ಒಬ್ರು ಮನೆ ಕಟ್ಟಾರೆ ಆಲ್ರೆಡಿ.
ಹಾಂ, ನಾವೇ ಇನ್ನೂ ಕಟ್ಟಿಲ್ಲ.
ನಮ್ದು ಹೇಳಾದ್ರೆ ಹಿಂಗೆ.
ಯಾವ್ದು ನಮ್ಮ ಸೈಟು?
ಇದೇ ಹಂಗೆ ಮಾಡ್ತಾ ಇದ್ವಿ.
ಹೌದು.
ಬೆಚ್ಚೂರು ಬರಲ್ಲ ಅದು.
ಇದು ನಮ್ಮ ಸೈಟ್. ಎಷ್ಟು ಗಲೀಜಾಗೈತೆ.
ನಮ್ಮ ಮಾವಿನ ಸರ ಇತ್ತಿತ್ತು, ಹೋಗ್ಯದ.
ಮಾವಿನ ಗಿಡ.
ಏನಾಯ್ತದು?
ಇಲ್ಲಿತ್ತು, ಹೋಗ್ಯದ.
ತೆಗ್ದಾಕ್ಬಿಟ್ಟು ಅಷ್ಟೇ. ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಇತ್ತಂದ್ರೆ ಕೇಳ್ಬೋದಾಯ್ತು.
ಏನು, ಬಾ ಹೋಗೋಣ. ಇದು ಯಾರೋ ಬೇರೆಯವ್ರು ಕಟ್ಟಿರೋದು, ನಮ್ದಲ್ಲ.
ನೋಡೋ ಕೆಳಗಡೆದು ಇಷ್ಟು ಬಿಟ್ರೆ ಪ್ಯಾಸೇಜನ್ನ ನಮ್ದ ಇಷ್ಟು ಬರ್ತೈತೆ ಇಷ್ಟು.
ಹ್ಞೂ ಹ್ಞೂ ಇದು ಅರ್ಧನಾ?
ಹ್ಞೂ, ನಮ್ಮದೇ ಶೇಮ್, ನಮ್ಮದು ಅಷ್ಟೇ.
ಹಾಂ,
ಇಷ್ಟು ಪ್ಯಾಸೇಜ್ ಬಿಟ್ರೆ ಇಷ್ಟ ಅಷ್ಟ ಇಷ್ಟು ಬರ್ತದೆ.
ಅಲ್ಲಿ ನೋಡೋಕೆ ಸೈಡ್ ಚಿಕ್ಕದಾಗಿ ಕಾಣುತ್ತೆ, ಇಲ್ಲಿ ನೋಡಿ ಹೆಂಗೆ.
ಹ್ಞೂ, ಆಂಟಿ ಕಟ್ಟಿದ ಮೇಲೆ ಗೊತ್ತಾಗೋದು. ಇಷ್ಟು ಬರ್ತೈತೆ ಆ್ಯಕ್ಚುಲಿ ಕೆಳಗಡೆದು.
ಹಾಂ, ಸಾಕಲ್ಲ ಅಷ್ಟು.
ಹ್ಞೂ, ಇಷ್ಟು ಬಿಟ್ರೆ ಇಷ್ಟ ಇಲ್ಲಿಂದ ಅಷ್ಟು ಬರ್ತೈತಲ್ಲ.
ಹ್ಞೂ
ಆಯ್ತಪ್ಪ.
ಯಾರೋ ಎಷ್ಟು ಚೆನ್ನಾಗಿ ಕಚ್ಕೊಬಿಟ್ಟವ್ರಾಗ್ಲೇ.
ಸಬ್ಸ್ಕ್ರೈಬ್ ಮಾಡ್ರಿ.
ಸೊ ಇವಾಗ ಸೈಟ್ ನೋಡಿದ್ದಾಯ್ತು, ಮನೆಗೆ ಹೋಗ್ತಾ ಇದೀವಿ.
ಎಲ್ಲ ಫುಲ್ ಮನೆಗಳಾಗಿ.
ನಮ್ಮಮ್ಮ ಎಕ್ಸ್ಪ್ರೆಷನ್ಲೆಸ್ ಕ್ಯಾಮ್ರಾ ತೋರ್ಸಿದ್ರೆ ಹಿಂಗ್ ನೋಡ್ತಾ ಇದ್ದೆ.
ಕದ್ದೂಸ್ ಅಂತ ಅವ್ರ ಹೆಸರು ಏನಂತ?
ಪೆದ್ದೂಸ್. ಈ ಸೈಟ್ ತಗೋಬೇಕಿತ್ತಂತೆ. ನಾನು ಯಾವಾಗ್ಲೂ ಹಿಂಗೆ ಮುಂದೆ ಕುತ್ಕೊಂಡು ಹೋಗ್ತೀನಿ.
ನನ್ನ ಮಗಳು ಮುಂದೆ ಕುತ್ಕೊತಾಳೆ.
ಇವಾಗ ನಾವು ರಿಟರ್ನ್ ಮನೆಗೆ ಹೋಗ್ತಾ ಇದ್ವಿ, ಹಂಗೆ ಕಬ್ನಾಲ್ ಕುಡಿಯೋಣ ಅಂತ ಬಂದ್ವಿ.
ಕುಡಿತಾ ಇದೀವಿ. ಏಳು ಕಬ್ನಾಲು ಸೀಬೆ ಹಣ್ಣು.
10 ರೂಪಾಯಿ ಕೊಡ್ತಾರೆ ಇಷ್ಟು ದೊಡ್ಡವ. ಹಾಂ.
ಸ್ಟ್ರಾ ಇಲ್ವಾ? ಸ್ಟ್ರಾನೇ ಇಲ್ಲ. ಸಾಕು ಬಿಡು. ಹಾಯ್ ಮಾಡು. ಬಾಯ್ ಬಾಯ್. ಬಾಯ್, ಹಾಯ್ ಮಾಡು. ಮಾಡು. ಹಾಂ, ಬಾಯ್ಲಿ. ನಿನ್ನ ಹೆಸ್ರು ಹೇಳಿ ಇದರಲ್ಲಿ. ಬಾಯ್ಲಿ, ನಿನ್ನ ಹೆಸ್ರು ಹೇಳು. ಇಲ್ಲಿ ನೋಡು, ಇಲ್ಲಿ ಮೇಲ್ ನೋಡು, ಮೇಲ್ ನೋಡು, ಹೆಸ್ರು ಹೇಳು.
ಚಾಕ್ಲೇಟ್ ಕೊಡ್ತಾರೆ ಹೇಳು, ಚಾಕ್ಲೇಟ್.
ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ, ನಿಂಗೆ ಚಾಕ್ಲೇಟ್ ಕೊಡ್ತೀನಿ ಹೇಳು. ಹೇಳು, ಜೋರಾಗಿ ಹೇಳು. ಅವನ ಹೆಸರು? ಅವನ ಹೆಸರು? ಇನ್ನೊಬ್ಬ ಚಿಕ್ಕವನು ಏನೋ? ಗುಂಡಪ್ಪ.
ಗುಂಡಪ್ಪ ಅಂತ.
ಗುಂಡಪ್ಪ.
ಪ್ರೀತು ಅಲ್ವಾ ಅವನ ಹೆಸರು? ಹಾಂ, ಒಂದು ಗುಂಡಪ್ಪ ಅಂತಿದ್ದಿ.
ಇಲ್ಲೊಬ್ಬ ಇದ್ದಾನೆ ಚಿಂಟು. ಚಿಲ್ಡ್ರನ್ಸ್ ಡೇ ತಾನೇ ಇವತ್ತು? ಚಿಲ್ಡ್ರನ್ಸ್ ಡೇ ತಾನೇ? ಮತ್ತೆ ವಿಶೇ ಮಾಡಿಲ್ಲ.
ಹಾಯ್ ಮಾಡು.
ಹಾಯ್ ಮಾಡು. ನಾವು ಮನೆಗೆ ಬಂದಾಯಿತು. ನಮ್ಮ ಮನೇಲಿ ಬೆಳಕೆ ಕಾಣಲ್ಲ ಲೈಟ್ ಹಾಕಿಲ್ಲ ಅಂದ್ರೆ. ನಂಗೆ ಕೂದಲೆಲ್ಲ ಹಾರಾಡ್ತಿದೆ ನೋಡಿ ಇಲ್ಲಿ ಹೆಂಗೆ ಆಡ್ತವ್ರೆ. ರವಿ ಬಾಯ್ಲಿ. ಇವತ್ತು ಹೋಗಿಲ್ವಾ ನೀನು ಶಾಲೆಗೆ? ಹೋಗಿಲ್ವಾ? ಏನು ಮಾಡಿದೆ ಶಾಲೆಯಲ್ಲಿ? ಪಾಯಸ ಕೊಟ್ಟಿದ್ರಾ? ಎಷ್ಟು? ಒಂದೇನಾ? ಮತ್ತೇನು ಮಾಡಿದ್ರು? ಏನು ಮಾಡಿದ್ರು ಮತ್ತೆ? ಅಯ್ಯೋ.
ಏನು ಮಾಡಿದ್ರು ಮತ್ತೆ?
ಆಮೇಲೆ ಚಾಕ್ಲೇಟ್ ಕೊಟ್ಟು.
ಮತ್ತೇನು? ಆಮೇಲೆ ನೀನೇನು ಮಾಡಿದೆ?
ಆಮೇಲೆ ಏನು ಕೊಟ್ಟಿಲ್ಲ.
ಅಷ್ಟೇನಾ? ನಿನ್ನೆ ಏನು ಮಾಡಿದ್ರು?
ನೆನ್ನೆ.
ಉಪ್ಪಿಟ್ಟು. ಬರೀ ತಿನ್ನಕ್ಕಷ್ಟೇನಾ ನೀನು ಹೋಗೋದು ಅಲ್ಲಿಗೆ? ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಅಂದ್ಕೊಂಡಿದ್ದೀನಿ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ. ಯಾಕಂದರೆ ಸ್ವಲ್ಪ ಲೈಟಾಗಿ ಕಾಮಿಡಿನೂ ಇದೆ. ನಮ್ಮ ಅಪ್ಪ ಅಮ್ಮ ಮಾತಾಡಿ, ಅಂದರೆ ಅಮ್ಮ ಮಾತಾಡಿಲ್ಲ, ಅಪ್ಪ ಮಾತಾಡಿರೋದು ನೋಡಿ ನನಗೂ ಒಂಥರ ಖುಷಿ ಆಯಿತು. ಸೊ ನೋಡಿ, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನೇ ಮಾಡ್ತೀನಿ. ಯಾರೂ ಕಮೆಂಟ್ ಮಾಡಲ್ಲ, ಬೇಜಾರಾಗುತ್ತೆ. ಕಮೆಂಟ್ ಬಾಕ್ಸ್ ಓಪನ್ ಮಾಡೋಕ್ಕೆ ಬೇಜಾರಾಗುತ್ತೆ, ಒಂದು ಕಮೆಂಟ್ ಕೂಡ ಇರಲ್ಲ. ಯಾರಾದರೂ ಸ್ವಲ್ಪ ಐಡಿಯಾ ಕೊಡಿ, ಸಜೆಷನ್ಸ್ ಕೊಡಿ ನನಗೆ, ನನಗೂ ಒಂದು ಐಡಿಯಾ ಬರುತ್ತೆ ಅಲ್ಲ, ಅದಕ್ಕೋಸ್ಕರ. ಓಕೆ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.